ಸಾವಿರಾರು ಎಕರೆ ಕೃಷಿ ಭೂಮಿಗೆ ನೀರು ಕೊಡುವ ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ಹಾರಂಗಿ ಡ್ಯಾಂಗೆ ಕಂಟಕ ಎದುರಾದಂತಿದೆ. ಏಕೆಂದರೆ ಡ್ಯಾಂ ಸುತ್ತಮುತ್ತಲಿನ ಪ್ರದೇಶವಾದ ಸೋಮವಾರಪೇಟೆ ತಾಲೂಕಿನ ಹೊಸಹಳ್ಳಿ ವ್ಯಾಪ್ತಿ ಮತ್ತು ಕುಶಾಲನಗರ ವ್ಯಾಪ್ತಿಯಲ್ಲಿ ಸರ್ಕಾರಿ ಜಾಗದಲ್ಲೇ ಕಲ್ಲು ಗಣಿಗಾರಿಕೆ ನಡೆಸಲಾಗ್ತಿದೆ. ಇನ್ನು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಉದ್ಘಾಟನೆಯಾದ ಈ ಡ್ಯಾಂ ನೂರ ಅರವತ್ತ ಎರಡು ಅಡಿ ಎತ್ತರ, ಎಂಟು ಪಾಯಿಂಟ್ ಐದು ಸೊನ್ನೆ ಟಿಎಂಸಿ ಸಾಮರ್ಥ್ಯದ ಹಾಗೂ ಎಂಟುನೂರ ನಲವತ್ತೈದು ಪಾಯಿಂಟ್ ಮೂರು ಅಡಿ ಎತ್ತರ, ಎರಡು ಸಾವಿರದ ಏಳ್ನೂರ ಎಪ್ಪತ್ತ ಐದು ಪಾಯಿಂಟ್ ಎಂಟು ಕಿಲೋಮೀಟರ್ ಉದ್ದವಿರುವ ಅಣೆಕಟ್ಟಾಗಿದ್ದು, ಇದೀಗ ಈ ಜಲಾಶಯಕ್ಕೆ ತೊಂದರೆಯಾಗುತ್ತಾ ಎನ್ನುವ ಆತಂಕ ಸ್ಥಳೀಯರಲ್ಲಿ ಮನೆ ಮಾಡಿದೆ. ಅರಣ್ಯ ವ್ಯಾಪ್ತಿಯಲ್ಲಿ ಬಫರ್ ಝೋನ್ನಲ್ಲೇ ಸರ್ಕಾರದ, ಜಿಲ್ಲಾಡಳಿತದ ಎಲ್ಲ ಎನ್ಒಸಿ ಮತ್ತು ಅನುಮತಿಯನ್ನ ಪಡೆದು ಗಣಿಗಾರಿಕೆಯನ್ನ ನಡೆಸುತ್ತಿದ್ದಾರೆ. ಇದಕ್ಕೆ ವಿರೋಧ ವ್ಯಕ್ತಪಡಿಸಿ ಸ್ಥಳೀಯರು ಆಕ್ರೋಶ ಕೂಡ ಹೊರಹಾಕಿದ್ದಾರೆ. ಹಾಗೂ ಸಾವಿರಾರು ಹೆಕ್ಟೇರ್ ಕೃಷಿ ಪ್ರದೇಶಕ್ಕೆ ನೀರು ಸರಬರಾಜಾಗ್ತಿದ್ದು, ಕಿಡಿಗೇಡಿಗಳು ನೂರು ಅಡಿಗೂ ಹೆಚ್ಚು ಆಳದಲ್ಲಿ ಗಣಿಗಾರಿಕೆ ನಡೆಸುತ್ತಿದ್ರೂ ಜಿಲ್ಲಾಡಳಿತ ಜಾಣ ಕುರುಡುತನವನ್ನ ತೋರ್ತಿದೆ. ಆದ್ದರಿಂದ ಸಾರ್ವಜನಿಕರು ಕೆಆರ್ಎಸ್ ಡ್ಯಾಂ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಗಣಿಗಾರಿಕೆಯನ್ನ ಹೇಗೆ ನಿಷೇಧಿಸಲಾಗಿದೆಯೋ ಅದೇ ರೀತಿಯಲ್ಲಿ ಹಾರಂಗಿ ಜಲಾಶಯದ ಸುತ್ತಲೂ ನಿಷೇಧ ವಿಧಿಸುವಂತೆ ಒತ್ತಾಯಿಸಿದ್ದಾರೆ.